THE ಅಂದ್ರೆ ಏನು? ಇದೇನು? ನಾವು ಓದಬೇಕು ಅಂತ ಕೇಳಿಲ್ಲ ಮಕ್ಕಳ ನೀವು? ಎಲ್ಲ ಬರ್ತಾರ ಮಕ್ಕಳ ಶಾಲೆಗೆ? ಬರ್ತಾರ?
ಬರಲ್ಲ ಮೇಡಮ್.
ಬರಲ್ಲ. ನೀನ್ ಎಷ್ಟು ದಿನ ರಜೆ ಮಾಡಿದ್ದಿ?
ನಾ ಸುಮಾರು ದಿನ ರಜೆ ಮಾಡೀನಿ ಮೇಡಮ್.
ನಿನ್ನ ಹೆಸರೇನು?
ಮಣಿಕಂಠ.
ಮಣಿಕಂಠ 100%. ಒಂದು ದಿನ ನಿನ್ ರಜೆನೇ ಇಲ್ಲ, ಒಂದು ರಜೆನೂ ಹಾಕಿಲ್ಲ ಕಂದ ನೀನು. ರಜೆ ಇಲ್ಲ, ನೀನು ಹಾಕ್ಲೇ ಇಲ್ಲ.
ಸುಮಾರು ದಿನ ಹಾಕಿನಿ ಮೇಡಮ್.
ಮಕ್ಕಳು ಸುಳ್ಳು ಹೇಳಲ್ಲ, ಬಟ್ ಇಲ್ಲಿ ಅಟೆಂಡೆನ್ಸ್ ಅಂತೂ ಪೂರ್ತಿ ಸುಳ್ಳು ಹೇಳ್ತಾ ಇದೆ.
ಇವತ್ತು ನಾವು ಬರೋ ಉದ್ದೇಶ ಬಿಟ್ಟು ಬರೀ ಮೂರು ಮಕ್ಕಳನ್ನ ಕೂರಿಸ್ಬಿಟ್ಟು ಇವತ್ತು ಇಲ್ಲಿ ಟೀಚರ್ಗೆ ಇದರಲ್ಲಿ ಲಾಭ ಇಲ್ಲ, ಇಲ್ಲಿ ವಾರ್ಡನ್ಗಳಿಗೆ ಲಾಭ ಇವತ್ತದು.
ಅಟೆಂಡೆನ್ಸ್ ಮಾತ್ರ ಭರ್ತಿ ಇದೆ. ಆದಿವಾಸಿ ಮಕ್ಕಳಿಗೆ ಒಂದು ಒಳ್ಳೆ ಶಿಕ್ಷಣ ಬೇಕು ಅನ್ನುವಂತ ಒಂದು ವಿಷಯ ನಮ್ಮ ಮುಖ್ಯಮಂತ್ರಿ ಆಗಿರುವಂತ ಸಿದ್ದರಾಮಯ್ಯ ಅವರಿಗೆ ಅರ್ಥ ಆಗ್ಲಿಲ್ಲ ಅಂತ ಅಂದ್ರೆ ನೀವು ಎಂಥ ಮುಖ್ಯಮಂತ್ರಿ ಆಗಿದ್ರೆ ಏನು? ಈ ಮಕ್ಕಳ ಭವಿಷ್ಯದ ಬಗ್ಗೆ ನೀವು ಎಂಥ ಸಮಾಜವಾದಿ ಭಾಷಣ ಮಾಡಿದ್ರು ಕೂಡ ಅದು ವೇಸ್ಟೇ.
ಅದು ಇಲ್ಲಿವರೆಗೆ 7ನೇ ತರಗತಿ ಡ್ರಾಪ್ಔಟ್ ಆಗ್ತಾ ಇದ್ರೆ ಈಗ 8ನೇ ತರಗತಿ ಡ್ರಾಪ್ಔಟ್ ಆಗುವ ಸನ್ನಿವೇಶವನ್ನು ನಮ್ಮ ಇಲಾಖೆ ತಂದಿಟ್ಟಿದೆ. ಅಂದ್ರೆ 1 to PUC ವರೆಗೆ ಒಂದೇ ಕ್ಯಾಂಪಸ್ ಅಲ್ಲಿ ಶಿಕ್ಷಣ ಸಿಗ್ಬೇಕು ಅನ್ನೋದನ್ನ ನಾವು ಮುಂದಿಡ್ತಾ ಇದ್ದೇವೆ. ಬರೀ ಹೆಸರುಗಳಲ್ಲಿ ನಮ್ಮನ್ನ ಅಳತೆ ಮಾಡ್ತಾ ಇದ್ದಾರೆ ಹೊರತು ಆ ಮಕ್ಕಳಿಗೆ ಗುಣಮಟ್ಟ ಶಿಕ್ಷಣ ಸಿಗ್ಬೇಕು ಅಂತ ಹೇಳಿ ಆಗ್ತಾ ಇಲ್ಲ. ಇಲ್ಲಿಯ ಮಕ್ಕಳು ಏನು ಇವತ್ತು ಅಡ್ಮಿಷನ್ ಇವತ್ತು 150 ಮಕ್ಕಳಿದ್ರೆ ಅಡ್ಮಿಷನ್ 150 ಮಕ್ಕಳು ಕೂಡ ಇಲ್ಲಿ ಇರಬೇಕು ಅನ್ನೋದು ನಮ್ಮ ಒಂದು ಒತ್ತಾಯ.
ಇಂಥದ್ದು ಒಂದು ನೀರಿನ ಫಿಲ್ಟರ್ ಇದನ್ನು ತಂದಿಟ್ಟಿದ್ದಾರೆ ಇಲ್ಲಿ ಮಕ್ಕಳಿಗೆ ಕುಡಿಯೋಕೆ ನೀರಿಗೆ ಅಂತ. ಇದರಲ್ಲಿ ನೀರು ಒಂದು ತೊಟ್ಟು ಇಲ್ಲ ನೋಡಿ, ಅದೊಂದು ದೊಡ್ಡದು, ಅದು ಕೆಲಸ ಮಾಡ್ತಿಲ್ಲ. 1952ರಲ್ಲಿ ಪ್ರಾರಂಭವಾದ ಆಶ್ರಮ ಶಾಲೆ ಆ ಸ್ಥಿತಿ ಆವಾಗ ಹೇಗಿತ್ತು ಅದಕ್ಕಿಂತ ಕೆಟ್ಟದಾಗಿ ಈಗ ಇದೆ ಅಂತ ಹೇಳ್ಬಹುದು. ಇದು DB ಗುಪ್ಪೆಯ ಆಶ್ರಮ ಶಾಲೆ ಹೆಣ್ಮಕ್ಕಳ ಕೊಠಡಿ ಇದು. ಒಟ್ಟು 30 ಮಕ್ಕಳು ಈ ಒಂದೇ ಒಂದು ರೂಮಲ್ಲಿ ಉಳ್ಕೊಳ್ತವಂತೆ.
ನಾವು ಓದ್ತಿದ್ದ ಮಟ್ಟಕ್ಕೂ ಇವಾಗ ಯೋಚನೆ ಮಾಡಿದಾಗ ನಮ್ಮದೇ ಒಂಥರ ಮಟ್ಟ, ಅದೇ ಪರವಾಗಿಲ್ಲ. ಅದಂದ್ರೆ ಜೀನ್ಗಳ ಪ್ರತಿಕ್ರಿಯೆನೋ ಏನೋ ಅನ್ನೋದು ಗೊತ್ತಿಲ್ಲ.
ಈ ಗೇಂಡಾಮೃಗದ ಚರ್ಮವುಳ್ಳಂತ ನಮ್ಮ ಸರ್ಕಾರಿ ವ್ಯವಸ್ಥೆಗೆ, ಅಲ್ಲಿನ ಸರ್ಕಾರಿ ಅಧಿಕಾರಿಗಳಿಗೆ ಮಾತ್ರ ಈ ವ್ಯವಸ್ಥೆಯನ್ನ ಸರಿ ಮಾಡಬೇಕು ಅನ್ನುವಂತ ಒಂದಿಷ್ಟು ನಾಚಿಕೆ ಮಾನ ಮರ್ಯಾದೆ ಇಲ್ಲ. ಶಿಕ್ಷಣ ಬೇಕು, ಮಕ್ಕಳಿಗೆ ಒಳ್ಳೆ ಭವಿಷ್ಯ ಬೇಕು ಅನ್ನುವಂತ ಕನಸು ಇವರಿಗೆಲ್ರಿಗೂ ಇದೆ.
ಒಂದು ಅದೇ ಗುಣಮಟ್ಟದ ಶಿಕ್ಷಕರ ಟ್ರೈನಿಂಗ್ ಇಲ್ಲದ ಟೀಚರ್ಸ್ಗಳನ್ನು ಅಪಾಯಿಂಟ್ಮೆಂಟ್ ಮಾಡಿರೋದು.
ನಮಗೆ ಶಿಕ್ಷಣ ಚೆನ್ನಾಗಿ ಕೊಡ್ಲಿ ಅಂತ ನಾವು CM Siddaramaiah ಅವ್ರ ಹತ್ರ ಕೇಳ್ತಾ ಇದೀವಿ.
ಆದಷ್ಟು ಬೇಗ ಆಶ್ರಮ ಶಾಲೆಯ ಶಿಕ್ಷಣವನ್ನ ಶಿಕ್ಷಣ ಇಲಾಖೆಗೆ ಕೊಡಿ.